ಅಯೋಧ್ಯೆ ಶ್ರೀರಾಮ ಮಂದಿರದ ಲೋಕಾರ್ಪಣೆಯ ನಿಮಿತ್ತ ಜೋಯಿಡಾ ತಾಲೂಕಿನ ಕ್ಯಾಸಲ್ ರಾಕ್ನಲ್ಲಿ ವಿಶೇಷ ಪೂಜೆ, ಭಜನಾ ಸಂಕೀರ್ತನೆ. ಜನವರಿ 22ರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಜೋಯಿಡಾ ತಾಲೂಕಿನ ಕ್ಯಾಸಲ್ ರಾಕ್ನಲ್ಲಿ ಕಳೆದ 5 ದಿನಗಳಿಂದ ಭಜನಾ ಸಂಕೀರ್ತನೆ, ನಗರ ಭಜನೆ ಹಾಗೂ ಶ್ರೀ ಹನುಮಾನ್ ಮಂದಿರದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಪೂಜೆ ಹಾಗೂ ಭಜನಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಧರ್ಮ ಬಾಂಧವರು ಭಾಗವಹಿಸಿದ್ದರು. ಶನಿವಾರವೂ ಸಂಜೆಯವರೆಗೆ ನಗರ ಭಜನಾ ಸಂಕೀರ್ತನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಜೋಯಿಡಾ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರಾದ ಸಂತೋಷ್ ರೇಡ್ಕರ್ ಅವರು, ಶ್ರೀರಾಮ ಮಂದಿರ ನಿರ್ಮಾಣ ಹಿಂದೂ ಧರ್ಮ ಬಾಂಧವರ ಅನೇಕ ವರ್ಷಗಳ ಬಹುದೊಡ್ಡ ಕನಸು. ಇದೀಗ ಆ ಕನಸು ನನಸಾದ ಸುವರ್ಣ ಗಳಿಗೆಯಲ್ಲಿದ್ದೇವೆ. ಅಯೋಧ್ಯೆಯಲ್ಲಿ ಜನವರಿ 22ರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ಕ್ಯಾಸಲ್ ರಾಕ್ ವ್ಯಾಪ್ತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಜನವರಿ 22ರಂದು ವಿಶೇಷ ಪೂಜಾ ಕಾರ್ಯಕ್ರಮ, ಸಾಮೂಹಿಕ ಭಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಶ್ರೀರಾಮ ಮಂದಿರ ಲೋಕಾರ್ಪಣೆಯಾಗುತ್ತಿರುವುದು ನಮ್ಮೆಲ್ಲರ ಜೀವನದ ಮಹೋನ್ನತ ಸೌಭಾಗ್ಯ ಎಂದರು.
ತಾರೀಕಿಗೆ ಅಯೋಧ್ಯದಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಸಲುವಾಗಿ ನಾನು 5 ದಿವಸ ಕೆಸರ್ಲಾಕ್ದಲ್ಲೇ ಕಾರ್ಯಕ್ರಮ ಮಾಡ್ತಾಯಿದ್ದೆ. ಬೆಳಗ್ಗೆ 7 ಗಂಟೆಯಿಂದ 2 ದಿವಸ ನಾನು ಶ್ರೀರಾಮ್ ದೌಡ್ ಮಾಡಿದ್ರಿ. ಇವತ್ತು ನಾನು ಶ್ರೀರಾಮ್ ಪಾಲ್ಕಿ, ಶ್ರೀರಾಮ್ ರಥ ನಮ್ಮ ಗ್ರಾಮ ದೇವತಾ ಕಲಂಬುಲಿ ಚಿನ್ನಾದೇವಿ ದೇವಸ್ಥಾನ ಕಡೆಯಿಂದ ಕುಣಗಿಣಿದಲ್ಲೇ, ಲಕ್ಷ್ಮೀವಾಡದಲ್ಲೇ, ಆನಂತರ ದತ್ತ ಮಂದಿರ ಕಡೆಯಿಂದ ರಾಮಭಕ್ತ ಹನುಮಾನ್ ಮಂದಿರ ಮುಂದೆ ನಾವು ಈ ರ್ಯಾಲಿದ ಸಮಾಪ್ತಿ ಮಾಡ್ತಾ ಇದೆ. ಈಗ ನಮ್ಮ ಎಲ್ಲರಿಗೆ ದೀಪಾವಳಿ ಹಬ್ಬ ಮಾಡುದ ವರ್ಷಕ್ಕೆ ಎರಡು ಟೈಮ್ ಬಿಡುದು ಸಂದೇಶ. ಆ ಸಲುವಾಗಿ ನಾನು ಈ ರಾಮ ಮಂದಿರ್ ಕಮಿಟಿಗೆ ಧನ್ಯವಾದ ಹೇಳ್ತೀನಿ. ಜೈ ಶ್ರೀರಾಮ್.